ನಮಸ್ತೆ ವೀಕ್ಷಕರೇ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, Sasya Sanjeevini Panchakarma ಆಸ್ಪತ್ರೆ, ಅಶೋಕವನ, ಗೋಕರ್ಣ. ನಿಮ್ಮೆಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಗೌರಿ ಗಣೇಶ ಹಬ್ಬ ಅನ್ನುವಂಥದ್ದು ನಿಮ್ಮ ಜೀವನದಲ್ಲಿರುವಂತಹ ಎಲ್ಲ ರೀತಿಯ ವಿಘ್ನಗಳನ್ನು ದೂರ ಮಾಡಲಿ ಅಂತ ಆ ಗಣೇಶನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ, ನಮ್ಮ ಸಸ್ಯ ಸಂಜೀವಿನಿಯಲ್ಲಿ ಪ್ರತಿ ತಿಂಗಳು ಮಾಡುವಂತೆ ಈ ತಿಂಗಳು ಕೂಡ ಆರನೇ ತಾರೀಕು, ಏಳನೇ ತಾರೀಕು ಹಾಗೂ ಎಂಟನೇ ತಾರೀಕಿಗೆ ವಿಶೇಷವಾಗಿ ಗೌರಿ ಗಣೇಶ ಹಬ್ಬದ ಪ್ರಯುಕ್ತವಾಗಿ ಮೂರು ದಿನಗಳ ಕಾಲ ಉಚಿತವಾದ ಗೋಗ್ರಾಸ ಸೇವೆಯ ಅವಕಾಶವನ್ನು ನಿಮ್ಮೆಲ್ಲರಿಗಾಗಿ ನಾವಿಟ್ಟಿದ್ದೇವೆ. ಹೌದು ವೀಕ್ಷಕರೇ, ಯಾರ್ಯಾರು ಅತಿಯಾದ ಆರೋಗ್ಯದ ಸಮಸ್ಯೆಯಿಂದ ಬಳಲ್ತಾ ಇದ್ದೀರಾ ಅಥವಾ ಜೀವನದಲ್ಲಿ ಬೇರೆ ಯಾವುದೇ ಸಮಸ್ಯೆಯಿಂದ ನೀವು ತೊಂದರೆಯಲ್ಲಿ ನೀವೇನಾದರೂ ಸಿಕ್ಕಾಕೊಂಡದಿದ್ದರೆ, ಆ ತೊಂದರೆಯಿಂದ ಹೊರಬರುವಲ್ಲಿ ನಿಮಗೇನಾದರೂ ಆರ್ಥಿಕ ಸಂಕಷ್ಟ ಎದುರಾಗ್ತಾ ಇದ್ದದಿದ್ದರೆ ದಯವಿಟ್ಟು ಈ ಒಂದು ಪೂಜೆಯಲ್ಲಿ ನಿಮ್ಮ ಹೆಸರನ್ನು ನೋಂದಣಿ ಮಾಡಿಕೊಳ್ಳಿ. ಗೋಗ್ರಾಸ ಸೇವೆಯನ್ನು ನೀಡುವ ಮೂಲಕ ಜನ್ಮ ಜನ್ಮಾಂತರದ ಪಾಪಗಳೇ ನಾಶ ಆಗತ್ತೆ ಅನ್ನುವಂಥ ಒಂದು ನಂಬಿಕೆ ಇದೆ. ಅಷ್ಟೇ ಅಲ್ಲದೆ ಗೋವಿನಲ್ಲಿ ಮೂವತ್ತ್ಮೂರು ಕೋಟಿ ದೇವತೆಗಳನ್ನು ಪೂಜೆ ಮಾಡಿದವರು ನಾವು ಭಾರತೀಯರು. ಅಂಥದ್ರಲ್ಲಿ ನಿಮ್ಮ ಈ ಒಂದು ಸಮಸ್ಯೆಯನ್ನು ನಿವಾರಣೆ ಮಾಡಲಿಕ್ಕೆ ಈ ಒಂದು ಗೋಗ್ರಾಸ ಸೇವೆ ಅನ್ನುವಂಥದ್ದು ಖಂಡಿತವಾಗಿ ಸಹಾಯ ಆಗತ್ತೆ. ಮೂರು ದಿನಗಳ ಕಾಲ ಗೋಗ್ರಾಸ ಸೇವೆಯನ್ನು ಏನು ನಿಮಗೋಸ್ಕರ ನಾವು ಒಂದು ಲಭ್ಯ ಇಟ್ಟಿದ್ದೇವೆ. ನೀವೆಲ್ಲರೂ ಇದರ ಉಪಯೋಗವನ್ನು ತೆಗೆದುಕೊಳ್ಬೇಕು. ತೆರೆ ಮೇಲೆ ಬರ್ತಾ ಇರುವಂತಹ ಸಂಖ್ಯೆಗೆ ನಿಮ್ಮ ಹೆಸರನ್ನು, ರಾಶಿ, ಗೋತ್ರ, ನಕ್ಷತ್ರ ತಿಳಿದಿದ್ದರೆ ಅದನ್ನು ಕಳಿಸ್ಕೊಡ್ಬೋದು. ಹಾಗೆ ಯಾವ ಸಮಸ್ಯೆಗಾಗಿ ಪ್ರಾರ್ಥನೆ ಮಾಡಬೇಕು ಅನ್ನೋ ವಿಷಯವನ್ನು ತಿಳಿಸಿಕೊಟ್ಟಲ್ಲಿ ನಾವು ನಿಮಗಾಗಿ ಪ್ರಾರ್ಥನೆಯನ್ನು ಮಾಡ್ತೇವೆ. ನಿಮ್ಮೆಲ್ಲ ಸಮಸ್ಯೆಗಳಿಂದ ನೀವು ಆದಷ್ಟು ಬೇಗ ಹೊರಬರುವಾಗಲಿ ಅಂತ, ಹೊರಬರುವ ಹಾಗೆ ಆಗಲಿ ಅಂತ ಗೋಮಾತೆಯಲ್ಲಿ ಕೇಳಿಕೊಂಡು ನಾವು ಗೋಗ್ರಾಸ ಸೇವೆಯನ್ನು ಮಾಡ್ತೇವೆ. ಹಾಗಾಗಿ ನೀವೇನಾದರೂ ಈ ಒಂದು ಪೂಜೆಗೆ ನಿಮ್ಮ ಹೆಸರನ್ನು ಇನ್ನೂ ನೀಡಿಲ್ಲ ಅಂದ್ರಲ್ಲಿ ಈಗಲೇ ನೀಡಿ. ಹಾಗೆ ನಿಮಗೆ ಗೊತ್ತಿರುವ ಪ್ರತಿಯೊಬ್ಬರಿಗೆ ಈ ವಿಡಿಯೋವನ್ನು ಶೇರ್ ಮಾಡಲಿಕ್ಕೆ ಮರಿಬೇಡಿ. ಯಾಕಂದರೆ ಇದರಲ್ಲಿ ಯಾವುದೇ ಹಣದ ಒಂದು ಮೌಲ್ಯ ಇಲ್ಲ. ಸಂಪೂರ್ಣ ಉಚಿತವಾಗಿ ಸ್ವಸ್ಥ ಭಾರತವನ್ನು ಕಟ್ಟುವ ಧ್ಯೇಯ ಉದ್ದೇಶವನ್ನು ಇಟ್ಟು ಪ್ರತಿಯೊಬ್ಬರಿಗೆ ಇದರ ಉಪಯೋಗ ಲಭ್ಯವಾಗಬೇಕು ಅನ್ನುವಂತಹ ಕಾರಣದಿಂದ ಮಾಡ್ತಾ ಇರುವಂತಹ ಕೆಲಸ ಕಾರ್ಯದಲ್ಲಿ ನೀವು ಕೇವಲ ಈ ವಿಡಿಯೋವನ್ನು ಶೇರ್ ಮಾಡುವ ಮೂಲಕ ನಮಗೆ ಸಹಕಾರವನ್ನು ನೀಡ್ಬೋದು. ಇನ್ಯಾಕೆ ತಡ, ಬನ್ನಿ ನೀವೆಲ್ಲರೂ ಪೂಜೆಯಲ್ಲಿ ಪಾಲ್ಗೊಳ್ಳಿ. ಪ್ರತ್ಯಕ್ಷವಾಗಿ ಬಂದು ಕೂಡ ಈ ಪೂಜೆಯಲ್ಲಿ ಪಾಲ್ಗೊಳ್ಬೋದು. ಪರೋಕ್ಷವಾಗಿ ಬರಲಾಗದೇ ಇದ್ದವರು ನೀವು ನಿಮ್ಮ ಹೆಸರನ್ನು ನೋಂದಣಿ ಮಾಡಿಸುವ ಮೂಲಕ ಪರೋಕ್ಷವಾಗಿ ಕೂಡ ಈ ಪೂಜೆಯಲ್ಲಿ ಪಾಲ್ಗೊಳ್ಬೋದು. ಹಾಗೆ ನಾವೆಲ್ಲರೂ ಸೇರಿ ಗೌರಿ ಗಣೇಶ ಹಬ್ಬವನ್ನು ಚಂದ ರೀತಿಯಲ್ಲಿ ಆಚರಣೆ ಮಾಡೋಣ, ಗೋಮಾತೆಯ ಕೃಪೆಯನ್ನು ಪಡೆಯೋಣ. ರುದ್ರಾಭಿಷೇಕ, ಧನ್ವಂತರಿಗೆ ತಿಲತೈಲದ ಅಭಿಷೇಕ, ಹಾಗೆ ಇಂದ್ರ ಯಜ್ಞವನ್ನು ಮಾಡಿ ಎಲ್ಲ ರೀತಿಯ ಸಂಕಷ್ಟಗಳಿಂದ ಪರಿಹಾರವನ್ನು ಪಡೆದು ಸುಖ ಸಮೃದ್ಧಿಯಿಂದ ನಾವೆಲ್ಲರೂ ಬದುಕೋ ಹಾಗಾಗಲಿ, ನಮ್ಮೆಲ್ಲರಿಗೂ ಆರೋಗ್ಯ ಸಿಗೋ ಹಾಗಾಗಲಿ ಅನ್ನುವಂಥ ಆಶಯದೊಂದಿಗೆ ಈ ನಮ್ಮ ಪ್ರಯತ್ನ, ಈ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಸಹಕಾರ ಸದಾ ಇದೆ ಅಂತ ಭಾವಿಸ್ತೇನೆ. ಇನ್ನಷ್ಟು ಆರೋಗ್ಯ ಸಂಬಂಧಿ ಮಾಹಿತಿಯನ್ನು ಪಡ್ಕೊಳ್ಳೋದಾದರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಹಾಗೆ ಫೇಸ್ಬುಕ್ಕಲ್ಲಿ ಈ ವಿಡಿಯೋ ನೋಡ್ತಾ ಇರೋರು ನಮ್ಮ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ಆಗ ನಾನು ಮುಂದೆ ಹಾಕುವಂಥ ಎಲ್ಲ ಒಂದು ಆರೋಗ್ಯ ಸಂಬಂಧ ಮಾಹಿತಿಗಳ ವಿಡಿಯೋ ಏನಿದೆ ಅದು ನಿಮಗೆ ನೋಟಿಫಿಕೇಷನ್ ಲಭ್ಯ ಇರುತ್ತೆ. ಇನ್ನಷ್ಟು ಮಾಹಿತಿಯೊಂದಿಗೆ ಮತ್ತೆ ನಿಮ್ಮೆದುರು ಬರ್ತೇನೆ. ಅಲ್ಲಿಯ ತನಕ ನಮಸ್ಕಾರ.